ಎಲ್ಲ ನನ್ನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಯಾವಾಗಲೂ poshan tracker ಸುದ್ದಿ ಹೇಳ್ತಿದ್ದೆ, ಇವತ್ತು ಹೊಸ ವಿಷಯ ತೊಗೊಂಬಂದಿದ್ದು ನಿಮ್ಮ ಮುಂದೆ. ಇಲ್ಲಿ ಒಂದು ನಡೆದ ಘಟನೆ, ನಿಜವಾದ ನಡೆದ ಘಟನೆ. ಅಂಗನವಾಡಿ ಕಾರ್ಯಕರ್ತೆ ತಮ್ಮ ಕರ್ತವ್ಯವನ್ನು ಮುಗಿಸ್ಕೊಂಡು ಬೋರ್ಡ್ ಮೇಲೆ ಸುಮಾರು ನಾಲ್ಕು ಗಂಟೆಗಿತ್ತು, ಬೋರ್ಡ್ ಮೇಲೆ ಏನೋ ಬರೀತಾ ಇರಬೇಕಾದ್ರೆ ಯಾರೋ ಇಬ್ಬರು ಬಂದ್ರಂತೆ, ಮಾಸ್ಕ್ ತರಿಸ್ಕೊಂಡು ಬಂದುಬಿಟ್ಟಿದ್ದಾರೆ ಇಬ್ಬರು. ಒಬ್ಬರು ಹೊರಗಡೆ ನಿಂತಿದ್ದಾರೆ, ಮತ್ತೊಬ್ಬರು ಒಳಗೆ ಬಂದಿದ್ದಾರಂತೆ. ಚಾಕು ತೋರಿಸ್ಬಿಟ್ಟು ನಿನ್ನ ಕತ್ತಲ್ಲಿರೋ ಚೈನ್ ಕೊಡು ಅಂತ ಕೇಳಿದ್ದಾರೆ. ಅದು ಏನು ಮಾಡಿದ್ದಾರೆ, ಅವ್ರು ಕೊಡಲಿಲ್ಲ. ಆಮೇಲೆ ಹೆದರಿಸಿದ್ದಾರೆ. ಒಂದೇ ಸತಿ ಅವಳು ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದಾರೆ. ಆವಾಗ ಕುತ್ತಿಗೆಯಲ್ಲಿ ಇರತಕ್ಕಂಥ ಸರನ ಜೋರಾಗಿ ಎಳೆದು ಪಾಪ ಅವ್ರ ಕುತ್ತಿಗೆ ಎಲ್ಲ ತುಂಬ ಗಾಯ ಆಗಿಬಿಟ್ಟಿದೆ. ಸೊ ನಾ ಹೇಳೋದು ಈ ಮೂಲಕವಾಗಿ ಅವ್ರು ಯಾರು ಈ ಥರ ಮಾಡಿರ್ತಾರೋ ಅವ್ರಿಗೆ ಖಂಡಿತವಾಗೂ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ನಾ ಎಲ್ಲ ಕಾರ್ಯಕರ್ತರಲ್ಲಿ ಕೇಳ್ಕೊಳ್ಳೋದು, ಸಮಯ ಪ್ರಜ್ಞೆ ಹಾಗೂ ಸ್ಥಿತಿ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಳಿ. ನಾ ಹೇಳೋದು ಸ್ವಲ್ಪ ತುಂಬ ಸುಲಭ, ಆದರೆ ಮಾನಸಿಕವಾಗಿ ಸಿದ್ಧತೆ ಮಾಡಿಕೊಂಡು ಅದನ್ನು ಬಳಸ್ಕೊಂಡು ನೀವು ಉಪಯೋಗಿಸ್ಕೊಳ್ಳಿ. ಆಮೇಲೆ ನೂರ ಹನ್ನೆರಡನ್ನು ಅದನ್ನು ಬಳಸ್ಕೊಳ್ಳಿ. ಅದ್ರ ಜೊತೆಗೆ ಖಾರ ಪುಡಿನೋ ಕೋಲು ಏನಾದರೂ ಒಂದು ಇಟ್ಕೊಳ್ಳಿ. ನಮಗೆ ಗೊತ್ತಿರಲ್ಲ ಎಂಥ ಸಮಯ ಎಂಥ ಬರುತ್ತೆ ಅಂತ ಹೇಳ್ಬಿಟ್ಟು. ಈ ಹಾಗಾಗಿ ಸ್ವಲ್ಪ ಧೈರ್ಯನ ತಗೊಂಡು ನೀವೆಲ್ಲರೂ ಧೈರ್ಯವಾಗಿರಬೇಕು ಅನ್ನೋದು ನಾನು ಈ ಮೂಲಕವಾಗಿ ಕೇಳ್ಕೊಳ್ತೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಮುಂದಿನ ವಿಡಿಯೋ ನೆಕ್ಸ್ಟ್ ಹೊಸ ಅಪ್ಡೇಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.